ಕಾರ್ಯಕ್ರಮದ ಶುಭ ಸಂಕೇತವಾದಂತಹ ಈ ಜ್ಯೋತಿ ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಶ್ರೀ ಲಿಂಗಪ್ಪ ಜಲ್ಲಿ ಲಾರಿ ಮಾಲೀಕರು ಚಂದ್ರಗಿ. ಧನ್ಯವಾದಗಳು ಉದ್ಘಾಟನೆ ಮಾಡಿದಂತ ನಿಂಗಪ್ಪ ಜಲ್ಲಿ ಅವರಿಗೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸಲಿರುವ ಶ್ರೀ ಮಾರುತಿ ಬಿ ಮೇಟಿ ಹಾಗೂ ಶ್ರೀ ಕುಮಾರ್ ಧವಳೇಶ್ವರ್ ಅವರು ಕೂಡ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಕಲ್ಯಾಣವೆಂಬ ಪ್ರಣತೆಯಲ್ಲೇ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲೇ ಭಕ್ತಿರಸವೆಂಬ ತೈಲವನೆರೆದು, ಆಚಾರವೆಂಬ ಭಕ್ತಿಯೇ ಬಸವಣ್ಣನೆಂಬ ಜ್ಯೋತಿಯು ಮುಟ್ಟಿಸಲು, ಬಸವಣ್ಣನೆಂಬ ಭಕ್ತಿಯೇ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊರಗಿ ಬೆಳಕು ಚಿತ್ತಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಅದೇ ರೀತಿಯಾಗಿ ಧನ್ಯವಾದಗಳು ಜ್ಯೋತಿಯನ್ನು ಬೆಳಗಿಸಿದಂಥ ಮಹಿಳೆಯರಿಗೆ. ಇನ್ನು ಮುಂದೆ ಶಾಂತಿ ದೀಪವನ್ನ ಹಚ್ಚಲಿರುವ ಶ್ರೀ ಕಾಂತು ಸೋಮನಟ್ಟಿ ಹಾಗೂ ಹೂವಪ್ಪ ನೇಸರಿ ಅವರು ಶಾಂತಿ ದೀಪವನ್ನ ಹಚ್ಚಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಆಚಾರವೆಂಬ ಭಕ್ತಿಯೇ ಬಸವಣ್ಣನೆಂಬ ಜ್ಯೋತಿಯು ಮುಟ್ಟಿಸಲು, ಆಚಾರವೆಂಬ ಭಕ್ತಿಯೇ ಬಸವಣ್ಣನೆಂಬ.
ಧನ್ಯವಾದಗಳು ಕಾಂತು ಸೋಮನಟ್ಟಿ ಹಾಗೂ ಹೂವಪ್ಪ ನೇಸರಿ ಅವರಿಗೆ. ಇನ್ನು ಮುಂದೆ ಹೂಗುಚ್ಛವನ್ನ ಹಾರಿಸುವ ಕಾರ್ಯಕ್ರಮ. ಈ ಹೂಗುಚ್ಛವನ್ನ ಶ್ರೀ ವಿರೂಪಾಕ್ಷ ಅಡಿಗೆಮನಿ, ಬಾಳು ಬೆಣ್ಣಿ ಹಾಗೂ ವಿರೂಪಾಕ್ಷ ಅಡಿಗೆಮನಿ ಅವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊತಾರೆ. ಸಾರಿ, ಪರಪ್ಪ ಸವಣೂರ್ ಪರಪ್ಪ ಸವಣೂರ್ ಹಾಗೂ ವಿರೂಪಾಕ್ಷ ಅಡಿಗೆಮನಿ ಅವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಾರುತಿ ಜಾಧವ್ ಅವರ ಅನುಪಸ್ಥಿತಿಯಲ್ಲಿ ಪ್ರಭು ಸವಣೂರ್ ಹಾಗೂ
ಶತಮಾನ ಹನ್ನೆರಡು ಹಿತವಾಯಿತು ಭುವಿಯು, ಬಾಗೇವಾಡಿಯ ಭಾಗ್ಯ ತೆರೆದಿತ್ತು ಓದ. ಅಂಗಕ್ಕೆ ಲಿಂಗ ಕೊಟ್ಟೆ, ಹಣೆಗೆ ವಿಭೂತಿಯ ಬಿಟ್ಟೆ, ಅಂಗಕ್ಕೆ ಲಿಂಗ ಕೊಟ್ಟೆ, ಹಣೆಗೆ ವಿಭೂತಿ.
ಬಿಟ್ಟೆ ಮಂತ್ರ ಮೋಸನೆ ಬಾರೋ ಬಸವಣ್ಣ.
ಧನ್ಯವಾದಗಳು ಹೂಗುಚ್ಛವನ್ನು ಹಾರಿಸಿದಂತ ಮಹಿಳೆಯರಿಗೆ. ಇನ್ನು ಮುಂದೆ ಬಲೂನ್ ಉದ್ಘಾಟನೆ. ಈ ಬಲೂನ್ ಉದ್ಘಾಟನೆಯನ್ನ ನಮ್ಮ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದಂತ ಶ್ರೀ ರಾಚನಗೌಡ ಪಾಟೀಲ್ ಸಾಕಿನ್ ಹೊಸೂರ್ ಹಾಗೂ ಕಾಶಿನಾಥ್ ಗೌಡ ಪಾಟೀಲ್ ಸಿದ್ನಾಳ್ ಅವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಅನುಭವ ನುಡಿಗಳ ಸರಗಳ ಹಿಡಿದು ವಚನ ಕರ್ತ ನೀನಾದೆ ಬಸವಣ್ಣ. ಈ ನಾಡ ನುಡಿಗೆ ಕನ್ನಡಿ ಹಿಡಿದೆ, ಈ ನಾಡ ನುಡಿಗೆ ಕನ್ನಡಿ ಹಿಡಿದೆ, ಕರುನಾಡಿನ ಕಂದ ಬಸವಣ್ಣ, ಕರುನಾಡಿನ ಕಂದ ಬಸವಣ್ಣ.
ಧನ್ಯವಾದಗಳು ಬಲೂನ್ ಉದ್ಘಾಟನೆ ಮಾಡಿದಂತ ಮಹಿಳೆಯರಿಗೆ. ಇನ್ನು ಮುಂದೆ ಮಿಂಚಿನ ಸಂಚಲನ. ಮಿಂಚಿನ ಸಂಚಲನ ಬಸವರಾಜ್ ಅಡಿಗೆ ಮನಿ ಹಾಗೂ ಶ್ರೀ ಬಾಳಪ್ಪ ಬೆನ್ನಿ ಅವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಿಂಚಿನ ಸಂಚಲನ. ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ನಿಂಗಪ್ಪ ಜಲ್ಲಿ ಅವರಿಗೆ ಈ ನಾಟಕದ ಪರವಾಗಿ ಹಾಗೂ ನಾಟಕ ಸಂಘದ ಮಾಲೀಕರ ಪರವಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ದಯವಿಟ್ಟು ಅವರು ಸ್ವೀಕಾರ ಮಾಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಅದೇ ರೀತಿಯಾಗಿ ಹಿರಿಯ ಕಲಾವಿದರು ಹಾಗೂ ಹಾರ್ಮೋನಿಯಂ ಸಾರಿ ಮಾರುತಿ ಬೆಂಗಿಯವರು, ಗುಡಿಗೇರಿ ಕಂಪನಿಯ ಹಿರಿಯ ಕಲಾವಿದರು, ಅವರಿಗೂ ಕೂಡ ಈಗ ನಾಟಕ ಮಾಲೀಕರ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಸನ್ಮಾನವನ್ನ ಬಿಂಗೇರಿ ಅವರು ಸ್ವೀಕಾರ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಅದೇ ರೀತಿಯಾಗಿ ಇವತ್ತಿನ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಿಳೆಯರು ಕೂಡ ತಮ್ಮದೇ ಆದಂಥ ಒಂದು ಪ್ರೋತ್ಸಾಹವನ್ನ ನಮಗೆ ಕೊಡ್ತಾ ಬಂದಿದ್ದಾರೆ. ಆ ಎಲ್ಲ ಮಹಿಳೆಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾದಂಥ ಪ್ರಕಾಶ್ ಬುಕ್ಕಟ್ನಾಳ್ ಅವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹಲೋ. ಇಲ್ಲಿವರೆಗೆ ಕಾರ್ಯಕ್ರಮ ನಿರೂಪಣೆ ಮಾಡಿರ್ತಕ್ಕಂಥ ಶ್ರೀ ಮಾಂತೇಶ್ ದ್ಯಾಮಣ್ಣಿ ಅವರಿಗೆ ನಮ್ಮ ಸಂಘದ ಮಾಲೀಕರಾಗಿರ್ತಕ್ಕಂಥ ಸಿದ್ದಪ್ಪ ಕಲಾಲ್ ಹಾಗೂ ರಮೇಶ್ ಅಡಿಮನಿ ಅವರು ಮಾಲಾರ್ಪಣೆ ಮಾಡಬೇಕು. ಅದೇ ತರ ಶಿವು ಶಿವ ಬಬಲಾದ್ ಮಠ ಅವರಿಗೂ ಸಹ.
ಧನ್ಯವಾದಗಳು. ಅದೇ ರೀತಿ ಮಲಗೋಡ ಬ ಪಾಟೀಲ್ ಗದ್ದಿನ ಕುರುಕೊಪ್ಪ ಇವರು ಒಳ್ಳೆಯ ಕಲಾವಿದರು, ಒಳ್ಳೆಯ ಕಲಾವಿದರು. ಇವರಿಗೂ ಕೂಡ ನಾನು ಮಾಲಾರ್ಪಣೆ ಮಾಡುತ್ತೇನೆ. ದಯವಿಟ್ಟು ಗೌಡರು ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಧನ್ಯವಾದಗಳು. ಈಗ ಎರಡೇ ಎರಡು ಮಾತನ್ನ ನಮ್ಮ ಅತಿಥಿಗಳಾಗಿ ಆಗಮಿಸಿದಂತ ನಮ್ಮ ಪ್ರಭು ಸವಣೂರು ಅವರು ಎರಡೇ ಎರಡು ಮಾತನ್ನ ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹಲೋ, ಇಲ್ಲಿವರೆಗೆ ನಡೆದಂಥ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮುಖ್ಯ ಅತಿಥಿ ಮಹೋದಯರಿಗೆ ನಾನು ನಾಟಕದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತೆರನಾಗಿ ಕಲಾ ತಂಡವನ್ನು ನಿರ್ಮಿಸಿಕೊಂಡು ಬಂದಂಥ ನಮ್ಮ ಯಾರು ಶ್ರೀ ಮಲ್ಲನಗೌಡ ಬ ಪಾಟೀಲ್ ಸಾಕಿನ ಗದಗಿನಕರ್ ಕೊಪ್ಪ ಕಲಾ ತಂಡದಿಂದ ಇವರು ಅರ್ಪಿಸುವ ನಾಟಕ ಸಂಗೊಳ್ಳಿ ರಾಯಣ್ಣ. ಇವರು ಐತಿಹಾಸಿಕ ನಾಟಕವನ್ನು ನಮ್ಮ ಚಂದ್ರಗಿರಿಯ ಜನರಿಗೆ ಸಂಗೊಳ್ಳಿ ರಾಯಣ್ಣ ಮತ್ತು ಸಿಂಧೂರ ಲಕ್ಷ್ಮಣ ಇಂಥ ಪೌರತ್ವ ಹೊಂದಿದಂಥ ವ್ಯಕ್ತಿಗಳ ಇರುವುದರಿಂದ ಮುಂದಿನ ನವಪೀಳಿಗೆಗೆ ಒಂದು ಮಾರ್ಗದರ್ಶನವಾಗಿ ಬೆಳೆದು ಬಂದಿದ್ದಾರೆ. ಅದೇ ಥರನಾಗಿ ಈ ತಂಡವನ್ನು ರಚಿಸಿಕೊಂಡು ಬಂದಂಥ ಎಲ್ಲ ಕಲಾ ತಂಡದ ತಂಡ ತಂಡಕ್ಕೆ ಚಂದ್ರಗಿ ಗ್ರಾಮದಿಂದ ಈ ನಾಟಕದಿಂದ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀವಿ. ಅವರಿಗೆ ಯಾವುದೇ ತೆರನಾದ ಸಮಸ್ಯೆಗಳಾದರ ಯಾವುದು ಇದನ್ನು ಓಡದ ಮುಂಬರುವ ದಿನಗಳಲ್ಲಿ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಈಗ ಈಗ ಜನ ಕೂಡದ ಕಾರಣ ಯಾಕಂದ್ರೆ ಅಗದಿ ಇಮಿಡಿಯೇಟ್ಲಿ ಎರಡು ಮೂರು ದಿವಸದಾಗ ನಾಟಕ ರೆಡಿ ಆಗೈತಿದ, ಪ್ರಚಾರ ಆಗೇ ಇಲ್ಲ ಹಳ್ಳಿ ಹಳ್ಳಿಗೆ. ನಮ್ಮ ಭಾಗದಾಗ ಕಲಾ ತಂಡದವ್ರು ಯಾವಾಗಿದ್ರು ಗೌರವ ಕೊಡುವಂತ ಬಂದಾರ. ಆ ಗೌರವವನ್ನು ನಾವು ಉಳಿಸೋತೀವಿ ಚಂದ್ರಗಿರಿ ಗ್ರಾಮಸ್ಥರು. ಇನ್ನೊಮ್ಮೆ ಯಾವುದೋ ಇದ್ರೊಳಗೆ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಈಗ ಅವರ ಎಷ್ಟು ಹಣ ಕೊಡ್ತೈತಲ್ಲ ಅಷ್ಟು ತಗೊಂಡ ಅಗದಿ ಹೃದಯಪೂರ್ವಕವಾಗಿ ನಾಟಕವನ್ನ, ಕಲಾ ತಂಡವನ್ನ, ಕಲೆಯನ್ನ ತೋರಿಸ್ಬೇಕು. ಈಗ ಇಂಥ ಹಳ್ಳಿ ಗ್ರಾಮ ಗ್ರಾಮದೊಳಗ ಇಂಥ ಯುವ ಯುವ ಅಡಿ ಹೊಂಟಾವ ಅಂತ ಸಂಪ್ರದಾಯನ ಉಳಿಸ್ಕೊಂತ ಬರುವಂಥ ಹಳ್ಳಿ ತಂಡಗಳನ್ನ ಒಂದು ಒಳ್ಳೆಯ ಮಾರ್ಗದರ್ಶನ ಯುವಕರಿಗೆ ತೋರ್ಸಾಕತ್ತಾರ. ಈಗ ಯುವಕರು ಆಲಸ್ಯ ಮ್ಯಾನ್ಗಳಾಗ್ಯಾರ. ಇಂಥ ನಾಟಕವನ್ನ ಇಂಥ ಇದನ್ನ ನೋಡೋದು ಬಿಟ್ಟ ಬರೀ ಪಿಕ್ಚರ, ಧಾರಾವಾಹಿ, ಫೋನ ಅದಕ್ಕೆ ಅಟ್ಯಾಕ್ ಆಗ್ಯಾರ. ಈಗ ನಾ ಇದಕ್ಕ ಇದಕ್ಕ ಇದನ್ನ ನೋಡಿದ್ರ ಭಾಳ ಅಜಗಜಾಂತರ ಫರಕ್ ಐತಿ. ಇದ ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ ಇಂಥ ವ್ಯಕ್ತಿಗಳ ಒಂದ ಮುಂದಿನ ಯುವ ಪೀಳಿಗೆ ಮಾದರಿಯಾಗಿ ಹೊರಹೊಮ್ಮತ ಹೊರಹೊಮ್ಮಿತಾರ. ಅಂತ ನಾಟಕವನ್ನು ವೀಕ್ಷಿಸಿ ಜನರು ಅಗದಿ ಇದನ್ನ ಮಾಡ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಪ್ರಭು ಸವಣೂರ್ ಅವರಿಗೆ. ಇನ್ನು ಮುಂದೆ ಎರಡೇ ಎರಡು ಮಾತುಗಳನ್ನ ಹೇಳ್ತಾ ಇದ್ದಾರೆ ನಮ್ಮ ಮಲ್ಲನಗೌಡ ಪಾಟೀಲ್ ಅವರು.
ಕೆ ಚಂದ್ರಗಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ಈ ಕಾರ್ಯಕ್ರಮ ಇತಿಹಾಸ ಬರೆಯುವಂತಹ ಕಾರ್ಯಕ್ರಮ. ಯಾಕಂದ್ರ ನೊಂದ ಕಲಾವಿದರಿಗೆ ಕಣ್ಣು ಉರಿಸುವಂತಹ ಕಾರ್ಯಕ್ರಮ ಇದು. ಆದ ಕಾರಣ ಎಲ್ಲ ಕಲಾಭಿಮಾನಿಗಳು ನಿಮ್ಮ ಮನಸ್ಸು ಪೂರ್ವಕವಾಗಿ ಧನ ಸಹಾಯ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ನಾವು ಕರ್ನಾಟಕ ಸರ್ವ ಕಲಾವಿದರ ಹಿತರಕ್ಷಣಾ ಸಂಘ ಅಂತ ಎಂ ಕೆ ಬೋಳಿಯಲ್ಲಿ ರಿಜಿಸ್ಟರ್ ಮಾಡಿ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಕರ್ನಾಟಕ ಸರ್ವ ಕಲಾವಿದರ ಹಿತರಕ್ಷಣಾ ಸಂಘ ಎಂ ಕೆ ಹುಬ್ಬಳ್ಳಿಯವರ ಸಹಯೋಗದಲ್ಲಿ ಕಾರ್ಯಕ್ರಮಗಳು ಡೊಳ್ಳು ಕುಣಿತ, ಡೊಳ್ಳಿನ ಪದ, ಸಂತರ ಪದ, ಲಮಾಣಿ ಪದ, ಗಿಗಿ ಪದ, ಕೋಲಾಟ, ಹಂತಿ ಪದ, ಪಾರಿಜಾತ, ನಿಜಗುಣ ಶಿವಯೋಗಿ, ಸನ್ನಾಟ, ಜಗ್ಗಲಿಗೆ, ಸಂಪ್ರದಾಯ ಪದ, ಕರಡಿ ಬಸಲು, ಶರಣಾಯಿ ವಾದನ, ಗೊರವರ ಹಾಡು, ಗೊರವರ ಕುಣಿತ, ಹೆಣ್ಣು ಮಕ್ಕಳ ಭಜನಾ ಪದ, ಬಿಸುಕನ ಪದ, ಸೋಬಾನ ಪದ, ರಾಧಾ ನಾಟಕ, ರಂಗಗೀತೆ, ಜಿಲ್ಲಾ ನಾಟಕೋತ್ಸವ, ಗ್ರಾಮೀಣ ನಾಟಕೋತ್ಸವ, ಹವ್ಯಾಸಿ ರಂಗೋತ್ಸವ, ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಪೌರಾಣಿಕ ನಾಟಕೋತ್ಸವ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಂಗವಿಕಲರು ಹಾಗೂ ಭಜನಾ ಮೇಳಗಳನ್ನು ನಿರ್ವಹಿಸುತ್ತಾ ಈಗ ಒಬ್ಬ ಕಲಾವಿದನ ಕಣ್ಣೀರು ಒರೆಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ನಾವು ಎರಡು ವರ್ಷದಿಂದ ಮಾಡೋಣಂದ್ರೂ ನಮ್ಮ ನೂರುದ್ದೀನ್ ಗೋರಿಖಾನ್ ಸಾಹೇಬರು ಬ್ಯಾಡ್ರಿ ಬ್ಯಾಡ್ರಿ, ಪಾಪ ಒಳ್ಳೆ ಸಂಭಾವಿತ ಮನುಷ್ಯ. ಆಕ್ಚುಲಿ ನಮ್ಮ ಜಿಲ್ಲೆಗೆ ಇಂಥ ಕಲಾವಿದ ಸಿಕ್ಕದ್ದು ನಮ್ಮ ಪುಣ್ಯ. ಯಾಕಂದ್ರ ಅವರು ಹದಿಮೂರು ವಾದ್ಯಗಳನ್ನು ಬಾರಿಸ್ತಾರೆ. ನಾವು ಸ್ವತಃ ಬಾರಿಸಿ ನೋಡಿ ಕೆಲವೊಂದಷ್ಟು ವಾದ್ಯಗಳನ್ನು ಬಾರಿಸುತ್ತೇನೆ. ಯೂಟ್ಯೂಬ್ಗಳಲ್ಲಿಯೂ ಹಾಕಿರ್ತೇವೆ, ಬೇಕಾದ್ರೆ ನೀವು ಅದರ ಅದರ ಲಿಂಕನ್ನು ಹೇಳ್ತೇವೆ. ಏನಂದ್ರ BASAVESHWARA DRAMA TV ಅಂತ ಮಾಡಿರ್ತೇವೆ. ನಾವು ನೂರ ಹದಿನೆಂಟು ಪ್ರಯೋಗಗಳನ್ನು ಬಸವೇಶ್ವರ ನಾಟಕವನ್ನು ಮಾಡಿರ್ತೇವೆ ನಮ್ಮ ಸಂಘದಿಂದ. ಈ ಸಂಘಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ಮತ್ತು ಈ ನೂರುದ್ದೀನ್ ಗೋರೆಖಾನ್ ಅವರಿಗೆ ಇನ್ನೂವರೆಗೆ ಪಾಪ ಒಂದು ಸ್ವಂತ ಮನೆ ಇಲ್ಲದೆ ಐವತ್ತೈದು ವರ್ಷಗಳ ಸೇವೆಯನ್ನು ಮಾಡಿರ್ತಾರೆ. ಇಂತಹ ಕಲಾವಿದರಿಗೆ ನಾವು ನೀವೆಲ್ಲರೂ ಕೂಡಿಕೊಂಡು ಸಹಾಯ ಮಾಡಿ ಅವರಿಗೆ ಒಂದು ನೆಲೆಯನ್ನು ಒದಗಿಸಿಕೊಡಬೇಕಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಹೆಚ್ಚಾಗಿ ಅಶ್ಲೀಲ ನಾಟಕಗಳನ್ನು ಮಾಡೋದಕ್ಕೆ ಹೆಚ್ಚು ಮನಸ್ಸು ಮಾಡೋದಿಲ್ಲ. ಯಾಕಂದ್ರೆ ಈಗಿನ ಪೀಳಿಗೆ ಕೆಟ್ಟು ಹೋಗ್ತಾ ಇದೆ. ಆದ ಕಾರಣ ನಾವೆಲ್ಲರೂ ಕೂಡಿಕೊಂಡು ಈ ಹಿಂದಿನ ಇತಿಹಾಸಗಳನ್ನು ತಿರುಗುತ್ತಾ ಮತ್ತು ಪೌರಾಣಿಕ ಮುಂತಾದ ನಾಟಕವನ್ನು ನಮ್ಮ ನೀತಿ ನಡತೆಗಳನ್ನು ತಿದ್ದುತ್ತಾ ನಾವು ಹೋಗುವಂಥ ನಾಟಕಗಳನ್ನು ಹೆಚ್ಚಾಗಿ ಆಡಬೇಕು. ಯಾಕಂದ್ರೆ ಇವು ನಶಿಸಿ ಹೋಗ್ತಾ ಇವೆ. ಆದ ಕಾರಣ ನಾವು ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ. ನೂರುದ್ದೀನ್ ಗೋರೆಖಾನ್ ಅವರಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಶ್ರೇಷ್ಠ ಕಲಾವಿದ ಪ್ರಶಸ್ತಿಯನ್ನು ಕೊಡ್ತೇವೆ ನಮ್ಮ ಕರ್ನಾಟಕ ಸರ್ವ ಕಲಾವಿದರ ಹಿತರಕ್ಷಣಾ ಸಂಘದ ವತಿಯಿಂದ. ಮತ್ತ ಅವರ ಒಂದು ಎರಡು ವಾದ್ಯಗಳನ್ನು ಮಾತ್ರ ಸ್ಟೇಜ್ ಮೇಲೆ ನುಡಿಸ್ತಾರೆ. ಉಳಿದ ವಾದ್ಯಗಳನ್ನ ಈಗ ಅಲ್ಲಿ ನಿಮಗೆ ಕೆಲವೊಂದು ವಾದ್ಯಗಳನ್ನ ಕೆಳಗ ಹೋಗಿ ಬಾರಿಸಿ ತೋರಿಸ್ತಾರ. ಯಾಕಂದ್ರ ಒಳ್ಳೆಯ ಕಲಾವಿದರು, ಅಪರೂಪದ ಕಲಾವಿದ. ನಿಮ್ಮ ಎಲ್ಲರೂ ಅವರಿಗೆ ಚಪ್ಪಾಳೆ ಮುಖಾಂತರ ಆಶೀರ್ವದಿಸಬೇಕಾಗಿ ವಿನಂತಿ. ಸಾಹೇಬ್ರ, ಇಲ್ಲೇ ಬರ್ರಿ ಸಾಹೇಬ್ರ. ನಾಳೆ ಅತಿ ನುರಿತ ಕಲಾವಿದರು ನಮ್ಮ ಬೈಲಹೊಂಗಲ ತಾಲೂಕಿನೆಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ನುರಿತಂತ ಕಲಾವಿದರು ನಾಳೆ ವೀರ ಸಿಂಧೂರ ಲಕ್ಷ್ಮಣ ಐತಿಹಾಸಿಕ ನಾಟಕ. ನೀವು ಹೊರಗೆ ಹೋದ್ರೆ ನಮ್ಮ ನಾಟಕ ನೋಡಿದು ಹೋದೈತೆ ಅನ್ನುವಂಥ ನಾಟಕವನ್ನು ಮಾಡುತ್ತಾರೆ. ಅವರು ಅಪರೂಪದ ಕಲಾವಿದರು. ಯಾಕಂದ್ರೆ ಶಿಕ್ಷಕರು, ಬ್ಯಾಂಕಿನಲ್ಲಿ ನೌಕರಿ ಮಾಡುವಂಥವ್ರು, ಎಲ್ I C ಅವರು, ಒಂದು ತಾಸು ಸಹಿತ ಟೈಮ್ ಸಿಗದಂಥವ್ರು ನೂರು ದಿನ ಬೈಲಹೊಂಗಲ ಇವರಿಗೆ ಹೆಲ್ಪ್ ಮಾಡಲಿಕ್ಕೆ, ಇವರಿಗೆ ಸಹಾಯ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನಾಳೆ ಎಲ್ಲರೂ ಇಂದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆ ಕೂಡಿ ಮತ್ತು ದಯಮಾಡಿ ಯಾರು ಫ್ರೀಯಾಗಿ ನೋಡಬಾರ್ದು. ಯಾಕಂದ್ರೆ ಒಬ್ಬ ಬಡ ಕಲಾವಿದರಿಗೆ ಅನುಕೂಲ ಮಾಡಬೇಕು. ಈಗ ಒಂದು ವಾದ್ಯವನ್ನು ಬಾರಿಸುತ್ತಾರೆ, ಎರಡು ವಾದ್ಯಗಳನ್ನು ಮಾತ್ರ ಇಲ್ಲಿ ಬಾರಿಸ್ತಾರೆ, ಉಳಿದ ವಾದ್ಯಗಳನ್ನ ಇಲ್ಲಿ ಕೆಳಗೆ ಹೋಗಿ ಬಾರಿಸ್ತಾರೆ.
ನೂರುದ್ದೀನ್ ಕಲಾವಿದರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಲೋ, ಇದೇ ರೀತಿಯಾಗಿ ನಮ್ಮ ನೂರುದ್ದೀನ್ ಅವರ ಇನ್ನೂ ಹಲವಾರು ವಾದ್ಯಗಳನ್ನು ಅವರು ನುಡಿಸ್ತಾರೆ. ಈಗ ಸಮಯದ ಅಭಾವ ಇದೆ, ದಯವಿಟ್ಟು ಅವರು ಕೇವಲ ಇನ್ನು ಒಂದೇ ಒಂದು ವಾದ್ಯವನ್ನ ಬೇಡ, ಓಕೆ. ಅವರಿಗೆ ಈಗ ನಮ್ಮ ಊರಿನ ಗುರು ಹಿರಿಯರ ಪರವಾಗಿ ಊರಿನ ಗ್ರಾಮದ ವತಿಯಿಂದ ಹಾಗೂ ನಾಟ್ಯ ಸಂಘದ ವತಿಯಿಂದ ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ನೂರುದ್ದೀನ್ ಅವರು ಸ್ವೀಕಾರ ಮಾಡಬೇಕಂತ ಕೇಳ್ಕೊತೇನೆ. ನಿರಂತರವಾಗಿ ಐವತ್ತ ಆರು ವರ್ಷಗಳ ಒಂದು ಸೇವೆಯನ್ನ ಈ ಒಂದು ಕಲಾರಂಗಕ್ಕೆ ಸಲ್ಲಿಸ್ತಾ ಬಂದಿದ್ದಾರೆ ನಮ್ಮ ನೂರುದ್ದೀನ್ ಅವರು. ಆ ಒಂದು ಅದ್ಭುತ ಕಲಾವಿದರಿಗೆ ಈಗ ನಮ್ಮ ಗ್ರಾಮದ ಗುರು ಹಿರಿಯರ ವತಿಯಿಂದ, ತಮ್ಮೆಲ್ಲ ಕಲಾ ಪ್ರೇಕ್ಷಕರ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ.
ಅದೇ ರೀತಿಯಾಗಿ ಈ ಒಂದು ಅವರ ಕಲೆಗೆ ಮೆಚ್ಚಿ ಈ ಒಂದು ನಾಟಕದ ಪೂಜ್ಯರಾದಂಥ ಬಸಲಿಂಗಯ್ಯ ಅವರು ಎರಡು ನೂರ ಒಂದು ರೂಪಾಯಿಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅವರು ಕೂಡ ಸ್ವೀಕಾರ ಮಾಡಬೇಕು. ಅಲ್ಲೇ ಕೊಟ್ಟರು. ಕಲಾರಂಗಕ್ಕೆ ಸೇವೆಯನ್ನ ಸಲ್ಲಿಸಿದಂತ ನಮ್ಮ ನೂರುದ್ದೀನ್ ಅವರಿಗೆ ಆ ಭಗವಂತ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತಾ, ಈಗ ಈ ಒಂದು ಕಾರ್ಯಕ್ರಮದ ಕೊನೆಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆಯನ್ನೇ ಅಶೋಕು ಬಲವಾದಿಮಠ ಅವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಈ ಒಂದು ನಾಟಕದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಬಸಲಿಂಗಯ್ಯ ಚ ಹಿರೇಮಠ ಗುರುಗಳಿಗೆ ಈ ಒಂದು ನಾಟಕ ಸಂಘದ ಪರವಾಗಿ ಹಾಗೂ ನನ್ನ ಗ್ರಾಮದ ಗುರು ಹಿರಿಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಒಂದು ನಾಟಕದಲ್ಲಿ ಆಸೀನರಾದಂಥ ಎಲ್ಲ ಅತಿಥಿ ಮಹನೀಯರಿಗೂ ಕೂಡ ಈ ಒಂದು ನಾಟಕ ಸಂಘದ ಪರವಾಗಿ ಹಾಗೂ ನಮ್ಮ ಕೆ. ಚಂದರಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ದಯವಿಟ್ಟು ಕೂತ್ಕೊಳ್ಳಿ. ಈ ಒಂದು ನಾಟಕಕ್ಕೆ ಒಂದು ಧನ ಸಹಾಯವನ್ನು ಮಾಡಿದಂತ ಮಹಿಳೆಯರನ್ನ ಈಗ ನಾವು ಅನೌನ್ಸ್ ಮಾಡ್ತಾ ಇದೀವಿ. ಈ ಒಂದು ನಾಟಕಕ್ಕೆ ಧನ ಸಹಾಯ ಮಾಡಿದ ಬಸಲಿಂಗಯ್ಯ ಹಿರೇಮಠ ಅವರು ಐದುನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಉದಯ್ ಸೋಮ ಸೋಮನಟ್ಟಿ ಅವರು ಎರಡ್ ಸಾವಿರದ ಒಂದು, ನಿಂಗಪ್ಪ ಜಿಲ್ಲೆ ಅವರು ಐದು ಸಾವಿರದ ಒಂದು, ಕುಮಾರ್ ಡವಳೇಶ್ವರ್ ಎರಡ್ ಸಾವಿರದ ಒಂದು, ಹೂವಪ್ಪ ನೇಸರಿಗೆ ಎರಡ್ ಸಾವಿರದ ಒಂದು, ಮಾರುತಿ ಜಾಧವ್ ಐದುನೂರ ಒಂದು, ಪ್ರಕಾಶ್ ನಾಲ್ಕುರುಷಿ ಐದುನೂರ ಒಂದು, ಹಾಗೆಯೇ ಪ್ರಕಾಶ್ ಮುಕ್ಕಣ್ಣಾಳ್ ಅವರು ಎರಡ್ ಸಾವಿರದ ಐದುನೂರ ಒಂದು, ಅಶೋಕ್ ಅಡಿಗೆಮನಿ ಐದುನೂರ ಒಂದು, ರಾಯಪ್ಪ ಪೂಜಾರಿ ಐದುನೂರ ಒಂದು, ನಿಂಗಪ್ಪ ಕಡೆಪ್ಪ ಹುಗ್ಗಿ ಐದುನೂರ ಒಂದು, ಭೀಮಪ್ಪ ಅಡಿಗೆಮನಿ ಐದುನೂರ ಒಂದು, ಫಕೀರಪ್ಪ ಹುಗ್ಗಿ ಐದುನೂರ ಒಂದು, ನಿಂಗಪ್ಪ ರಾಮಾಪುರ್ ನಿಂಗಪ್ಪ ಚಂಡಪ್ಪ ರಾಮಾಪುರ್ ಐದುನೂರ ಒಂದು, ಮೌನೇಶ್ ಬಡಿಗೇರ್ ಐದುನೂರ ಒಂದು, ಪರಪ್ಪ ಸವನೂರು ಐದು.